ಹಾಯ್ ಫ್ರೆಂಡ್ಸ್, ತಮ್ಮೆಲ್ಲರಿಗೂ ಉಮೇಶ್ ಸಿನಿಮಾ ಗೈಡ್ಗೆ ಆತ್ಮೀಯ ಸ್ವಾಗತ. ಫ್ರೆಂಡ್ಸ್, ನಾವಿಂದು ಒಂದು ವಿಶೇಷ ಸಂಚಿಕೆಯೊಂದಿಗೆ ನಿಮ್ಮ ಮುಂದೆ ಬಂದಿದ್ದೇವೆ. ಫ್ರೆಂಡ್ಸ್, ಈ ಸಂಚಿಕೆಯಲ್ಲಿ ನಾವು ವಿವಿಧ ಆರೋಪದಡಿ ಜೈಲು ಸೇರಿದ ಭಾರತೀಯ ಚಲನಚಿತ್ರರಂಗದ ನಟ ನಟಿಯರ ಬಗ್ಗೆ ವಿವರಗಳನ್ನು ತಂದಿದ್ದೇವೆ. ಬನ್ನಿ ಫ್ರೆಂಡ್ಸ್, ಹಾಗಾದರೆ ಇಂದಿನ ಸಂಚಿಕೆಯನ್ನು ಪ್ರಾರಂಭಿಸೋಣ. ವಿವಿಧ ಆರೋಪದಡಿ ಜೈಲು ಸೇರಿದ ನಟ ನಟಿಯರ ಈ ಸಂಚಿಕೆಯಲ್ಲಿ ಮೊದಲನೆಯವರು ಸಂಜಯ್ ದತ್ ರವರು. ಇವರು ಮುಂಬೈ ಬಾಂಬ್ ಸ್ಫೋಟ ಪ್ರಕರಣದಲ್ಲಿ ಜೈಲುವಾಸ ಅನುಭವಿಸಿರುತ್ತಾರೆ. ಗೋವಿಂದ ಇವರು ಅಭಿಮಾನಿಗೆ ಕಪಾಳ ಮೋಕ್ಷ ಮಾಡಿದ್ದಕ್ಕಾಗಿ ಜೈಲುವಾಸ ಅನುಭವಿಸುತ್ತಾರೆ. ದಾರಾ ಸಿಂಗ್ ಇವರು ಅತ್ಯಾಚಾರ ಆರೋಪದಡಿ ಜೈಲುವಾಸವನ್ನು ಅನುಭವಿಸುತ್ತಾರೆ. ಸೊನಾಲಿ ಬೇಂದ್ರೆ ಇವರು ಧರ್ಮನಿಂದನೆ ಅಥವಾ ಜಾತಿ ನಿಂದನೆ ಮಾಡಿದ್ದರಿಂದ ಜೈಲುವಾಸ ಅನುಭವಿಸುತ್ತಾರೆ. ಆರ್ಯನ್ ಖಾನ್ ಇವರು ಶಾರುಖ್ ಖಾನ್ ಪುತ್ರರಾಗಿದ್ದು, ಇವರು ಮಾದಕ ವಸ್ತು ಸೇವನೆ ಆರೋಪದಡಿ ಜೈಲುವಾಸ ಅನುಭವಿಸುತ್ತಾರೆ. ಸೂರಜ್ ಪಾಂಚೋಲಿ ಇವರು ಆತ್ಮಹತ್ಯೆಗೆ ಪ್ರಚೋದನೆ ನೀಡಿದ ಪ್ರಕರಣಕ್ಕಾಗಿ ಜೈಲುವಾಸ ಅನುಭವಿಸುತ್ತಾರೆ. ಶ್ವೇತಾ ಬಸು ಇವರು ವೇಶ್ಯಾವಾಟಿಕೆ ಪ್ರಕರಣದಲ್ಲಿ ಜೈಲುವಾಸ ಅನುಭವಿಸುತ್ತಾರೆ. ರಿಯಾ ಚಕ್ರವರ್ತಿ ಇವರು ಕೊಲೆ ಆರೋಪದಡಿ ಜೈಲುವಾಸ ಅನುಭವಿಸುತ್ತಾರೆ. ಫರ್ದೀನ್ ಖಾನ್ ಇವರು ಮಾದಕ ವಸ್ತು ಸೇವನೆ ಪ್ರಕರಣದಲ್ಲಿ ಜೈಲುವಾಸ ಅನುಭವಿಸುತ್ತಾರೆ. ರಾಜ್ಪಾಲ್ ಯಾದವ್ ಇವರು ಸಾಲ ಮರುಪಾವತಿ ಮಾಡದಿರುವ ಪ್ರಕರಣದಲ್ಲಿ ಜೈಲುವಾಸ ಅನುಭವಿಸುತ್ತಾರೆ. ಇಮ್ರಾನ್ ಹಸ್ಮಿ ಅತಿ ವೇಗದ ವಾಹನ ಚಾಲನೆ ಪ್ರಕರಣದಲ್ಲಿ ಜೈಲುವಾಸ ಅನುಭವಿಸುತ್ತಾರೆ. ಪಾಯಲ್ ರೋಹಟ್ಗಿ ಇವರು ಮಾನನಷ್ಟ ಮೊಕದ್ದಮೆ ಪ್ರಕರಣದಲ್ಲಿ ಜೈಲುವಾಸ ಅನುಭವಿಸುತ್ತಾರೆ. ಶೈನಿ ಅಹುಜಾ ಇವರು ಅತ್ಯಾಚಾರ ಆರೋಪದಡಿ ಜೈಲುವಾಸ ಅನುಭವಿಸುತ್ತಾರೆ. ಮೋನಿಕಾ ಬೇಡಿ ಇವರು ನಕಲಿ ಪಾಸ್ಪೋರ್ಟ್ ಪ್ರಕರಣದಲ್ಲಿ ಜೈಲುವಾಸ ಅನುಭವಿಸುತ್ತಾರೆ. ವಿನೋದ್ ಖನ್ನಾ ಇವರು ಜಿಂಕೆ ಬೇಟೆ ಪ್ರಕರಣದಲ್ಲಿ ಜೈಲುವಾಸ ಅನುಭವಿಸುತ್ತಾರೆ. ಮಮತಾ ಕುಲಕರ್ಣಿ ಇವರು ಮಾದಕ ವಸ್ತು ಸಾಗಣೆ ಪ್ರಕರಣದಲ್ಲಿ ಜೈಲುವಾಸ ಅನುಭವಿಸುತ್ತಾರೆ. ಪ್ರೇರಣಾ ಅರೋರಾ ಇವರು ಅಕ್ರಮ ಹಣಗಳಿಕೆ ಪ್ರಕರಣದಲ್ಲಿ ಜೈಲುವಾಸ ಅನುಭವಿಸುತ್ತಾರೆ. ಸಲ್ಮಾನ್ ಖಾನ್ ಇವರು ಮೊದಲನೇ ಬಾರಿ ಜಿಂಕೆ ಬೇಟೆ ಪ್ರಕರಣದಲ್ಲಿ ಜೈಲುವಾಸ ಅನುಭವಿಸಿದ್ದು, ಎರಡನೇ ಬಾರಿ ಹಿಟ್ ಅಂಡ್ ರನ್ ಕೇಸ್ನಲ್ಲಿ ಜೈಲುವಾಸ ಅನುಭವಿಸುತ್ತಾರೆ. ಮರಿಯಾ ಮೋನಿಕಾ ಸುಸೈರಾಜ್ ಇವರು ಕೊಲೆ ಆರೋಪದಡಿ ಜೈಲುವಾಸ ಅನುಭವಿಸುತ್ತಾರೆ. ಹರೀಶ್ ರಾಯ್ ಇವರು ಕೂಡ ಕೊಲೆ ಆರೋಪದಡಿ ಜೈಲುವಾಸ ಅನುಭವಿಸುತ್ತಾರೆ.
ರಾಗಿಣಿ ದ್ವಿವೇದಿ ಇವರು ಮಾದಕ ವಸ್ತು ಸೇವನೆ ಆರೋಪದಡಿ ಜೈಲುವಾಸ ಅನುಭವಿಸುತ್ತಾರೆ. ಸಂಜನಾ ಗರ್ಲಾನಿ ಇವರು ಕೂಡ ಮಾದಕ ವಸ್ತು ಸೇವನೆ ಆರೋಪದಡಿ ಜೈಲುವಾಸ ಅನುಭವಿಸುತ್ತಾರೆ. ಫ್ರೆಂಡ್ಸ್, ಕೊನೆಯದಾಗಿ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ರವರು. ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ರವರು ಮೊದಲನೇ ಬಾರಿ ಪತ್ನಿ ಮೇಲೆ ಹಲ್ಲೆಯ ಆರೋಪದಡಿ ಜೈಲುವಾಸ ಅನುಭವಿಸಿದ್ದು, ಈಗ ಎರಡನೇ ಬಾರಿ ಕೊಲೆಯ ಆರೋಪದಡಿ ಪ್ರಸ್ತುತ ಜೈಲಿನಲ್ಲಿದ್ದಾರೆ. ಇದಿಷ್ಟು ಫ್ರೆಂಡ್ಸ್, ವಿವಿಧ ಆರೋಪದಡಿ ಜೈಲು ಸೇರಿದ ಭಾರತೀಯ ಚಲನಚಿತ್ರರಂಗದ ನಟ ನಟಿಯರ ವಿವರ. ಫ್ರೆಂಡ್ಸ್, ಈ ಮಾಹಿತಿ ತಮಗೆ ಇಷ್ಟವಾಯಿತು ಎಂದುಕೊಳ್ಳುತ್ತೇನೆ. ಈ ಮಾಹಿತಿ ತಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ಈ ಮಾಹಿತಿಯನ್ನು ತಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ. ಫ್ರೆಂಡ್ಸ್, ಮತ್ತೆ ಸಿಗೋಣ ಮುಂದಿನ ಮಾಹಿತಿಯೊಂದಿಗೆ. ನಮಸ್ಕಾರ.